ಹಾಯ್, ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ರುದ್ರನಾಥ ದೇವಾಲಯವು ಭಾರತದ ಉತ್ತರಾಖಂಡದ ಗರ್ವಾಲ್ ಹಿಮಾಲಯ ಪರ್ವತಗಳಲ್ಲಿ ನೆಲೆಗೊಂಡಿರುವ ಶಿವದೇವರಿಗೆ ಅರ್ಪಿತವಾದ ಹಿಂದೂ ದೇವಾಲಯವಾಗಿದೆ. ಸಮುದ್ರ ಮಟ್ಟದಿಂದ 3600 ಮೀಟರ್ ಎತ್ತರದಲ್ಲಿದೆ. ನೈಸರ್ಗಿಕ ರಾಕ್ ದೇವಾಲಯವು ರೋಡೋಡೆಂಡ್ರಾನ್ ಡ್ವಾರ್ಫ್ ಮತ್ತು ಆಲ್ಪೈನ್ ಹುಲ್ಲುಗಾವಲುಗಳ ದಟ್ಟವಾದ ಕಾಡಿನೊಳಗೆ ನೆಲೆಗೊಂಡಿದೆ. ಈ ದೇವಾಲಯವು ಪಂಚ ಕೇದಾರ ತೀರ್ಥಯಾತ್ರೆಯಲ್ಲಿ ಭೇಟಿ ನೀಡಬೇಕಾದ ನಾಲ್ಕನೇ ದೇವಾಲಯವಾಗಿದೆ. ರುದ್ರನಾಥದಲ್ಲಿ ಶಿವನ ಮುಖವನ್ನ ಪೂಜಿಸಲಾಗುತ್ತದೆ. ಶಿವನ ಮುಖವು ಇಲ್ಲಿ ಕೋಪಗೊಂಡಂತೆ ಕಾಣುತ್ತದೆ. ಬೆಳಗಿನ ಸಮಯದಲ್ಲಿ ಶಿವನ ಮುಖವು ಚಿಕ್ಕ ಮಗುವಿನಂತೆ ಕಾಣುತ್ತದೆ. ಮಧ್ಯಾಹ್ನ ಶಿವನ ಮುಖವು ಯುವಕನಂತೆ, ಹಾಗೆ ಸಂಜೆಯ ಸಮಯದಲ್ಲಿ ಶಿವನ ಮುಖವು ಮುದುಕನಂತೆ ಕಾಣುತ್ತದೆ ಎಂದು ಬಲವಾಗಿ ನಂಬಲಾಗಿದೆ. ಇಲ್ಲಿ ಶಿವನು ನೀಲಕಂಠ ಮಹಾದೇವನೆಂಬ ಹೆಸರಿನಿಂದ ಪೂಜೆಗೊಳ್ಳುವನು. ದೇವಾಲಯದ ಸಮೀಪದಲ್ಲೇ ವೈತರಣಿ ಎಂದು ಕರೆಯಲ್ಪಡುವ ಉಪನದಿಯೊಂದು ಹರಿಯುತ್ತದೆ. ರುದ್ರನಾಥ ದೇವಾಲಯವನ್ನ ಹಿಂದೂ ಮಹಾಕಾವ್ಯವಾದ ಮಹಾಭಾರತದ ವೀರರಾದ ಪಾಂಡವರು ಸ್ಥಾಪಿಸಿದರು ಎಂದು ನಂಬಲಾಗಿದೆ. ಹೌದು, ಶ್ರೀಕೃಷ್ಣನ ಆದೇಶದಂತೆ ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರು ತಮ್ಮ ಸೋದರ ಸಂಬಂಧಿಗಳಾದ ಕೌರವರನ್ನ ಸೋಲಿಸಿದರು ಮತ್ತು ಕೊಂದರು. ಅವರು ಯುದ್ಧದ ಸಮಯದಲ್ಲಿ ಸಹೋದರ ಹತ್ಯೆ ಮತ್ತು ಬ್ರಾಹ್ಮಣ ಹತ್ಯೆ ಮಾಡಿದ ಪಾಪಗಳಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ಬಯಸಿದರು. ಹೀಗಾಗಿ ಅವರು ತಮ್ಮ ಸಾಮ್ರಾಜ್ಯದ ಅಧಿಕಾರವನ್ನು ತಮ್ಮ ಸಂಬಂಧಿಕರಿಗೆ ಹಸ್ತಾಂತರಿಸಿದರು ಮತ್ತು ಶಿವನನ್ನ ಹುಡುಕಲು ಮತ್ತು ಅವನ ಆಶೀರ್ವಾದವನ್ನು ಪಡೆಯಲು ಹೊರಟರು. ಮೊದಲಿಗೆ ಅವರು ಪವಿತ್ರ ನಗರವಾದ ವಾರಣಾಸಿಗೆ ಹೋದರು. ಇದು ಶಿವನ ನೆಚ್ಚಿನ ನಗರ ಮತ್ತು ಕಾಶಿ ವಿಶ್ವನಾಥ ದೇವಾಲಯಕ್ಕೆ ಹೆಸರುವಾಸಿಯಾಗಿದೆ ಎಂದು ನಂಬಲಾಗಿದೆ. ಆದರೆ ಕುರುಕ್ಷೇತ್ರ ಯುದ್ಧದಲ್ಲಿ ಸಾವು ಮತ್ತು ಅಪ್ರಮಾಣಿಕತೆಯಿಂದ ತೀವ್ರವಾಗಿ ಕೆರಳಿದ ಶಿವನು ಅವರನ್ನ ತಪ್ಪಿಸಲು ಬಯಸಿದನು. ಆದ್ದರಿಂದ ಪಾಂಡವರ ಪ್ರಾರ್ಥನೆಗೆ ಸಂವೇದನಾಶೀಲನಾಗಿದ್ದನು. ಆದ್ದರಿಂದ ಶಿವನು ಗೂಳಿಯ ರೂಪವನ್ನು ಪಡೆದರು ಮತ್ತು ಗರ್ವಾಲ್ ಪ್ರದೇಶದಲ್ಲಿ ಅಡಗಿಕೊಂಡರು. ವಾರಣಾಸಿಯಲ್ಲಿ ಶಿವನನ್ನ ಕಾಣದೆ ಪಾಂಡವರು ಗರ್ವಾಲ್ ಹಿಮಾಲಯಕ್ಕೆ ಹೋದರು. ಐದು ಪಾಂಡವ ಸಹೋದರರಲ್ಲಿ ಎರಡನೆಯವನಾದ ಭೀಮನು ಎರಡು ಪರ್ವತಗಳ ಮೇಲೆ ನಿಂತು ಶಿವನನ್ನ ಹುಡುಕಲು ಪ್ರಾರಂಭಿಸಿದನು. ಗುಪ್ತಕಾಶಿ ಬಳಿ ಗೂಳಿ ಮೇಯುತ್ತಿರುವುದನ್ನ ನೋಡಿದನು. ಭೀಮನು ಗೂಳಿಯನ್ನ ಶಿವನೆಂದು ಗುರುತಿಸಿದನು. ಭೀಮನು ಗೂಳಿಯ ಬಾಲ ಮತ್ತು ಹಿಂಗಾಲುಗಳಿಂದ ಹಿಡಿದನು. ಆದರೆ ವೃಷಭರೂಪಿ ಶಿವನು ಭೂಮಿಯಲ್ಲಿ ಮಾಯವಾದನು. ನಂತರ ಭಾಗಗಳಾಗಿ ಕಾಣಿಸಿಕೊಂಡನು.
ಶಿವನ ಗೂನು ಕೇದಾರ್ನಾಥದಲ್ಲಿ ಕಾಣಿಸಿಕೊಂಡಿತು. ತೋಳುಗಳು ತುಂಗನಾಥದಲ್ಲಿ ಕಾಣಿಸಿಕೊಂಡವು. ಮುಖವು ರುದ್ರನಾಥದಲ್ಲಿ ಕಾಣಿಸಿಕೊಂಡಿತು. ನಾಭಿ ಮತ್ತು ಹೊಟ್ಟೆಯು ಮಧ್ಯ ಮಹೇಶ್ವರದಲ್ಲಿ ಕಾಣಿಸಿಕೊಂಡಿತು. ಕಲ್ಪೇಶ್ವರ ಐದು ವಿಭಿನ್ನ ರೂಪಗಳಲ್ಲಿ ಈ ಮರುಪ್ರದರ್ಶನದಿಂದ ಸಂತೋಷಗೊಂಡ ಪಾಂಡವರು ಶಿವನನ್ನ ಪೂಜಿಸಲು ಮತ್ತು ಪೂಜಿಸಲು ಐದು ಸ್ಥಳಗಳಲ್ಲಿ ದೇವಾಲಯಗಳನ್ನು ನಿರ್ಮಿಸಿದರು. ಹೀಗೆ ಪಾಂಡವರು ತಮ್ಮ ಪಾಪಗಳಿಂದ ಮುಕ್ತರಾದರು. ಕಥೆಯ ಒಂದು ರೂಪಾಂತರವು ಭೀಮನು ಗೂಳಿಯನ್ನ ಹಿಡಿಯುವುದು ಮಾತ್ರವಲ್ಲದೆ ಅದು ಕಣ್ಮರೆಯಾಗದಂತೆ ತಡೆಯುತ್ತದೆ. ಪರಿಣಾಮವಾಗಿ ಗೂಳಿಯು ಐದು ಭಾಗಗಳಾಗಿ ಹರಿದು ಹಿಮಾಲಯದ ಗರ್ವಾಲ್ ಪ್ರದೇಶದ ಕೇದಾರ್ ಖಂಡದಲ್ಲಿ ಐದು ಸ್ಥಳಗಳಲ್ಲಿ ಕಾಣಿಸಿಕೊಂಡಿತು. ಪಂಚಕೇದಾರ ದೇವಾಲಯಗಳನ್ನು ನಿರ್ಮಿಸಿದ ನಂತರ ಪಾಂಡವರು ಮೋಕ್ಷಕ್ಕಾಗಿ ಕೇದಾರ್ನಾಥದಲ್ಲಿ ಧ್ಯಾನ ಮಾಡಿದರು, ಅಗ್ನಿ ತ್ಯಾಗ ಮಾಡಿದರು ಮತ್ತು ನಂತರ ಮಹಾಪಂಥ್ ಎಂಬ ಸ್ವರ್ಗೀಯ ಮಾರ್ಗದ ಮೂಲಕ ಸ್ವರ್ಗ ಅಥವಾ ಮೋಕ್ಷವನ್ನು ಪಡೆದರು. ಪಂಚ ಕೇದಾರ ದೇವಾಲಯಗಳನ್ನು ಉತ್ತರ ಭಾರತದ ಹಿಮಾಲಯನ್ ದೇವಾಲಯದ ವಾಸ್ತುಶಿಲ್ಪದಲ್ಲಿ ನಿರ್ಮಿಸಲಾಗಿದ್ದು, ಕೇದಾರ್ನಾಥ, ತುಂಗನಾಥ ಮತ್ತು ಮಧ್ಯ ಮಹೇಶ್ವರ ದೇವಾಲಯಗಳು ಒಂದೇ ರೀತಿ ಕಾಣುತ್ತವೆ. ಪಂಚಕೇದಾರ ದೇವಾಲಯಗಳಲ್ಲಿ ಭಗವಾನ್ ಶಿವನ ದರ್ಶನದ ತೀರ್ಥಯಾತ್ರೆಯನ್ನು ಪೂರ್ಣಗೊಳಿಸಿದ ನಂತರ ಬದ್ರಿನಾಥ್ ದೇವಾಲಯದಲ್ಲಿ ಭಗವಾನ್ ವಿಷ್ಣುವನ್ನ ಭೇಟಿ ಮಾಡುವುದು ಅಲಿಖಿತ ಧಾರ್ಮಿಕ ವಿಧಿಯಾಗಿದೆ. ಇದು ಶಿವನ ಆಶೀರ್ವಾದವನ್ನು ಕೋರಿದ ಭಕ್ತನ ಅಂತಿಮ ದೃಢೀಕರಣದ ಪುರಾವೆಯಾಗಿದೆ. ಚಳಿಗಾಲದಲ್ಲಿ ಶಿವನ ಸಾಂಕೇತಿಕ ಚಿತ್ರವನ್ನು ರುದ್ರನಾಥದಿಂದ ಗೋಪೇಶ್ವರದ ಗೋಪಿನಾಥ ಮಂದಿರಕ್ಕೆ ಪೂಜೆಗಾಗಿ ತರಲಾಗುತ್ತದೆ. ಡೋಲಿ ಯಾತ್ರೆಯು ಗೋಪೇಶ್ವರದಿಂದ ಸಾಗರ್ ಮೂಲಕ ಪ್ರಾರಂಭವಾಗುತ್ತದೆ. ಡೋಲಿ ಯಾತ್ರಿಗಳು ಲ್ಯೂಟಿ ಬುಗ್ಯಾಲ್ ಮತ್ತು ಪನಾರನ್ನು ದಾಟಿ ಅಂತಿಮವಾಗಿ ಪಿತ್ರದರ್ ತಲುಪುತ್ತಾರೆ. ಇಲ್ಲಿ ಪೂರ್ವಜರ ಪೂಜೆ ನಡೆಯುತ್ತದೆ. ನಂತರ ದಲಪ್ತಿ ಮೈದಾನವನ್ನು ದಾಟಿದ ನಂತರ ಡೋಲಿ ಅಥವಾ ಶಿವನ ಸಾಂಕೇತಿಕ ಚಿತ್ರವು ರುದ್ರನಾಥವನ್ನು ತಲುಪುತ್ತದೆ. ಇಲ್ಲಿ ಮೊದಲು ವಂದೇವಿಯನ್ನ ಪೂಜಿಸಲಾಗುತ್ತದೆ. ವಂದೇವಿಯು ಈ ಪ್ರದೇಶವನ್ನು ರಕ್ಷಿಸುತ್ತಾಳೆ ಎಂಬುದು ಸ್ಥಳೀಯರ ನಂಬಿಕೆ. ಈ ಸ್ಥಳವನ್ನು ವಂದೇವಿ ಅಥವಾ ವಂ ದೇವತಾಗಳು ರಕ್ಷಿಸಿದ್ದಾರೆ. ದೇವಸ್ಥಾನವು ವಾರ್ಷಿಕ ಜಾತ್ರೆಯನ್ನ ಹಿಂದೂ ತಿಂಗಳ ಶ್ರಾವಣದಲ್ಲಿ, ಅಂದರೆ ಜುಲೈ ಆಗಸ್ಟ್ ಹುಣ್ಣಿಮೆಯ ದಿನದಂದು ಆಚರಿಸುತ್ತಾರೆ. ಅದು ಹೆಚ್ಚಾಗಿ ರಕ್ಷಾ ಬಂಧನದ ದಿನದಂದು. ಜಾತ್ರೆಯಲ್ಲಿ ಮುಖ್ಯವಾಗಿ ಸ್ಥಳೀಯರು ಭಾಗವಹಿಸುತ್ತಾರೆ. ನಂದಿ ಕುಂಡದಿಂದ ರುದ್ರನಾಥಕ್ಕೆ ಚಾರಣ ಮಾರ್ಗದಲ್ಲಿ ಭಕ್ತರು ಪಾಂಡವರದ್ದು ಎಂದು ನಂಬಲಾದ ಬಂಡೆಗಳಿಂದ ಚಾಚಿಕೊಂಡಿರುವ ಹಳೆಯ ಐತಿಹಾಸಿಕ ಖಡ್ಗಗಳನ್ನು ಪೂಜಿಸುತ್ತಾರೆ.
ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಪಂಚ ಕೇದಾರನಾಥ ದೇವಾಲಯಗಳಲ್ಲಿ ಒಂದಾದ ಹಾಗೆ ಪಾಂಡವರ ಹತ್ಯಾ ದೋಷವನ್ನು ದೂರ ಮಾಡಲು ಶಿವನು ಮುಖದ ರೂಪದಲ್ಲಿ ಕಾಣಿಸಿಕೊಂಡ ರುದ್ರನಾಥ ದೇವಾಲಯದ ಮಹತ್ವ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.